ಬರುದಿಲ್ಲ ಅವರಿಗೆ ನಿಮ್ಗೆ ಕೇಳಿರ್ತಕ್ಕಂಥ ಪ್ರಶ್ನೆ ಸಿಕ್ಕೈತೆ ಒಂದು ಲೇಖಕ್ ತಂದಿರಲ್ವ ಆ ಲೇಖದೊಳಗೆ ಏನಾರ ಇತ್ತಪ್ಪ ಅಂತಂದ್ರೆ ಕಂಡಾಳು ಓದಿ ಹೇಳ್ರಿ ನಾವು ಮತ್ತ ಅದಕ್ಕೆ ಸಮಯ ಅವ್ರು ಚಾಲ್ ಹಾಡುತ್ತಾನ ಪದ್ಯ ಹಾಡುತ್ತಾನ ಚೆಕ್ ಮಾಡತೆವು ಬಂದವ್ರು ಮಾಡ್ಯಾರ ಪ್ರಶ್ನೆ ಮಾಡ್ಯಾರ ಅದೇ ಪ್ರಕಾರ ನಾವು ಬರ್ಕೊಂಡಿವಿ ಸದ್ಯ ವಿಡಿಯೋಗಳದಾಗ ಹೋದವ್ ವಿಡಿಯೋ ಸಾಯಂಕಾಲ ಬೇಕಾದ್ ಇಟ್ಕೊಂಡು ಬೇಡಾದ ಬಿಡಕ ನಮ್ಮ ಎರಡು ಮಂದಿ ಹುಡುಗರು ಅವ್ರು ಮಾರುತ್ತನ ಬೇಕೇರ ಇರ್ತು ಅನ್ನ ರಾಯಬಾಗ ಆಯ್ತು ಅವ್ರ ಗಚ್ಗಾರದಾರ ಅವರು ಹ ಬೇಕಾದ್ ಇಟ್ಕೋತಾರ ಬೇಡಾದ ಡಿಲೀಟ್ ಮಾಡ ಯಾವಾಗ ಮಾಡವ್ರು ಇದ್ರು ಮಂಗಲ್ ಆದ್ಮೇಲೆ ಮಾಡೋರ್ ಇದ್ದಾರ ಏನ್ ಪ್ರಶ್ನೆ ಮಾಡಿರಿ ಎಲ್ಲಾರು ಸುಳ್ಳು ಹೇಳ್ರು ಆ ವಿಡಿಯೋಗಳು ಸುಳ್ಳು ಹೇಳುದಿಲ್ಲ ಬರ್ತಾವ ಹೊತ್ತೊಂಡ್ ಸಮಯ ಈಗ ಮಾರುತನಾಗ ಸಮಯ ಕೊಟ್ರೆ ನೀವು ಮಂಗಲ್ ಆಗುಡದ ಜಗತ್ತಿನ ತುಂಬಾ ಬಿಟ್ಟು ಬಿಡ್ತಾರ ಅವ್ರ ಈಗ ಹೋಗ್ಯಾದ ಈಗ ಅದಕ್ಕ ನಿಮಗೆ ಯಾನ ಸಿಕ್ಕದ್ ನೋಡು ಅವ್ರು ಕೇಳಿರ್ತಕ್ಕಂಥ ಪ್ರಶ್ನೆಗೆ ಉತ್ತರ ಓದಿ ಹೇಳಿ ಸರಿ ಇತ್ತಂದ್ರ ನೀವು ಒಪ್ಪಕೋರಿ ತಪ್ಪ ಇತ್ತಪ್ಪ ಅಂತಂದ್ರೆ ಇದು ತಪ್ಪೈತ್ರಿ ಇಂತಲ್ಲೇ ಇದು ಹೋಗಿ ನೋಡಿದ್ರೆ ಸಿದ್ಧಾಂತ ಮಾತೈತ್ ಅಂತಕ್ಕಂಥ ಮಾತನ್ನ ಹಲಸಂಗಿ ಮೇಳದವರು ಪ್ರತಿಪಾದನೆ ಮಾಡ್ಲಿ ವಿಷಯ ಏನದಪ್ಪ ಅಂತ ಕೇಳಿದ್ರ ಏನೈತ್ರಿಪ್ಪ ಬಹಳ ಚಂದ ಇಲ್ಲಿ ಇಟ್ಟನಾಳ್ ಗ್ರಾಮದೊಳಗ ಕಾರ್ಯಕ್ರಮ ಸಾಗಿದ್ದಾವ ಹೌದು ಸಿದ್ಧಾಟಿಕೆ ಪ್ರಕಾರ ಒಂದು ಮಾತು ಹೇಳಿದ್ದೆ ಏನ್ರಿಪ್ಪ ಯೋಗ ಸಿದ್ಧ ಮತ್ತು ಮಳೆಗಾಲ ಸಿದ್ಧ ಈ ಸಿದ್ಧಾಪುರ ಗ್ರಾಮದೊಳಗ ನಮ್ಮ ಕಾರ್ಕಲ್ ಜೈಕೀರ್ ಹಿಂಗ ನಮ್ಮ ಸಿದ್ಧಾಟಿಕೆ ಪ್ರಕಾರ ಹಿಂಗದ ಹೌದು ಬುಕ್ಕದ ಪ್ರಕಾರ ಹಿಂಗ ಆದ್ರೆ ಸತ್ತ ನಾನು ತಿಳಿದ ಮಟ್ಟಿಗೆ ನಾ ಹೇಳಿದಿನಿ ಇದು ಎರಡು ಅಲ್ಲಿಗಳದು ಕಾರ್ಕಲ್ ಜಾಕಿರ್ ಸಾಹೇಬರು ದೊಡ್ಡ ದೊಡ್ಡ ಮೇಲ್ನವ್ರು ಹೇಳಿರ ಪ್ರಕಾರ ಮಾತೋಳು ಯೋಗ ಸಿದ್ಧ ಅಂದಿರಿ ಅದೇ ಮಾತಾಳು ಯೋಗ ಸೀತಾ ಮಳೆಗಾಲ ಇಲ್ಲ ಯೋಗ ಸೀತ ಮಾತಾಳು ಯೋಶಿತ ಮಳಗಾಲ ಸಿದ್ಧ ಹಾ ಅದೇ ರೇ ಇರ್ಬೇಕ್ರಿ ಸತ್ತೇನೇರಿ ಹಾ ಅದೇ ರೇ ಮಾತಾಳು ಯೋಗ ಸಿದ್ಧ ಸಿದ್ದಾಪುರ ಸಿದ್ಧ ಊರ ಸೊಲ್ಲಾಪುರ ಜಿಲ್ಲಾ ಸಿದ್ದಾಪುರ ವರಿಗ ಹಚ್ಚಲಿ ಕೂತ್ರ ಸಿದ್ದಾಪುರ ಬಾಳದಿಲ್ಲ ಜಿಲ್ಲಾ ಸೊಲ್ಲಾಪುರ ಹೌದು ಹೌದು ಚಡ್ಚನ್ ಮನ್ನಂಕಲಿಗೆ ಗಾಡ್ಯಾಳ ದಾಟಿ ಹೋದವರು ವಿಮಾನದ ದಂಡಿಗೆ ಸಿದ್ದಾಪುರ ಅದ ಓಕೆ ಓಕೆ ಗುರುತಿಲ್ಲ ಬ್ಯಾಡ್ರಿ ಹಾ ನೀವ್ ಎಷ್ಟು ಜಗಾ ತಿರ್ಗಾಡ್ರಿ ನಿಮ್ ಒಳಗಿಂದ ಅಲ್ಪ ಸ್ವಲ್ಪ ತಿರ್ಗಾಡಿವತ್ ಹೇಳಿ ಇಷ್ಟು ಊರಿಗೆ ಕರ್ಸ್ಯಾರ ಹೌದು ಸಿದ್ದಾಪುರ ಏನ್ ಬಾಳ್ ದೂರ ಇಲ್ಲ ಸಿದ್ದಾಪುರ್ ಜನಾನು ಪರಿಚಯದಾರ ಹಿರಿಯಾರ್ ಹೇಳ ಸುಮ್ ಸುಮ್ನೆ ಸಮಯ ಕೆಲವೊಂದು ಕೆಲವೊಂದ್ ಮಂದಿ ಹೇಳಾವ್ ಇರ್ತಾರ ಅದನ್ನ ಇಲ್ಲಿ ಬಳಕೆ ಮಾಡ್ಬೇಡ್ರಿ ಬೆಳಗಾವಿ ಜಿಲ್ಲಾದಾಗ ಬಂದ್ರ ಸರ್ವತ್ತ ಹಿಂಗೇ ಸತ್ಯ ಹೌದು ಇಲ್ಲಂದ್ರೆ ಯಾಕೆ ಒಂದೇ ಮಾತನ ಹೇಳಿನ ಸಮುದ್ರದ ನೀರು ಯಾವ ಅಪ್ಪಗೂ ತನ್ನ ಹೊಟ್ಟೆಯೊಳಗೆ ಇಟ್ಕೊಳಕ್ ಆಗುದಿಲ್ಲ ಬಗಿಸಿ ಕುಡದಿರ್ಬಹುದು ತೆಂಬಿ ಕುಡುದಿರ್ಬಹುದು ಹಂಗ ಎಲ್ಲಾನು ಎಲ್ಲರಿಗೂ ಬರುದಿಲ್ಲ ಇಲ್ಲಿ ನಾವು ನಡೆಸಿದ್ದ ಸಿದ್ಧರ ವಿಷಯ ನಾನು ನಿಮಗೆ ಎಷ್ಟು ಚಂದ ಹೇಳೀನಿ ಗದ್ಗಿ ಮ್ಯಾಲಿನ ಭಗವಂತಗ ಆನಂದ ಆಗಂ ಕೇಳ್ರಿ ಅಂತ ಹೇಳಿನಿ ಕೇಳಿರಿ ಬಂದ್ರ ಬಂದೈತಿ ಅಂತ ಹೇಳ್ರಿ ಬರ್ಲಿಲ್ಲ ಅಂದ್ರೆ ಬರ್ಲಿಲ್ಲ ಅಂತ ಹೇಳ್ರಿ ನೋಡೋನು ಅವ್ರವ್ರ ಪ್ರಶ್ನೆ ತಕ್ಕಂತೆ ಅವ್ರವ್ರ ಉತ್ತರ ಏನ್ ಬರ್ತಾವ್ ಮತ್ತೆ ಬೇವಿನ ಗಿಡದ ಕೆಳಗ ಪವಾಡ ಆಗೈತಿ ಆ ಪವಾಡ್ ಯಾವ್ದು ಕೇಳಿದ ಕೂಡಲೇ ನಮಗ ತಿಳಿದ ಪ್ರಕಾರ ನನಗ ಸಿಕ್ಕ ಪ್ರಕಾರ ನಾ ಮಾಡಿರತಕ್ಕ ಅಧ್ಯಯನದೊಳಗೆ ಹಿಂಗ ಸಿಕ್ಕೈತಿ ಹಾಲು ಮತದಲ್ಲಿ ಕುರಿಕಾಯಿದ ಮೂಲಕರು ಶಂಕರ್ ಶ್ರೀ ಕುಂಬರ ಪೇಜ್ ನಂಬರ್ ಅರವತ್ತೆಂಟು ಅರವತ್ತೆಂಟು ಫುಲ್ ಇತಿಹಾಸದ ನಮ್ಮ ಕಮಿಟಿ ಶೇರ್ ಅವರಿಗೆ ಇದು ಕೊಟ್ಟು ಅವ್ರ ನಿರ್ಣಯ ಏನ್ ತಗೋತಾರ ಅದ್ರ ಮುಂದೆ ಓಕೆ ಅಮೋಘ ಸಿದ್ದೇಶ್ವರನ ಸನ್ನಿಧಾನದಲ್ಲಿ ಕೂಡಿರತಕ್ಕ ಎಲ್ಲಾ ಧರ್ಮದ ಗುರು ಹಿರಿಯರಿಗೂ ತಾಯಿ ತಂದೆಯರಿಗೂ ಅಣ್ಣ ತಮ್ಮಂದಿರಿಗೂ ಕೂಡ ತುಂಬಾ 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 ಧನ್ಯವಾದಗಳು ಬೀರುವಣ್ಣ ಹೌದ್ ಹೌದ್ರಿಪಾ ಯಾಕ ತುಂಬಾ ಧನ್ಯವಾದಗಳು ಕೇಳಿದ್ರ ಯಾಕ್ರಿಪಾ ಕಮಿಟಿ ಅವರು ಹೇಳಿದ ಪ್ರಕಾರ ಒಂದೊಂದು ನಾಲ್ಕನೇ ಅಷ್ಟು ತಪ್ಪು ತಪ್ಪ ಮಾಡ್ಯಾವಿನ ದೈವದವ್ರು ಒಟ್ಟೆ ನೀವು ದಾಂಡ್ಲಿ ಮಾಡಬೇಡ್ರಿ ಅಂತ ಹೇಳಿ ಸೂಚನೆ ಕೊಟ್ಟ ಪ್ರಕಾರ ಯಾರೂ ದೈವದವ್ರು ದಾಂಡ್ಲಿ ಮಾಡ್ಲಿಲ್ಲ ಹೌದಿಪ್ಪ ಅದಕ್ಕ ಅವರಿಗೆ ತುಂಬಾ ತುಂಬಾ ಧನ್ಯವಾದಗಳನ್ನು ಹೇಳಬೇಕಾಗ್ಯದ ಹೌದು ಹೌದು ಎರಡ ಸತ್ಯ ಸಂಘಗಳಿಗೆ ಏನ್ ಹೇಳಬೇಕಾಗ್ಯದ ಅಂತ ಕೇಳಿದ್ರ ಅದು ಹನ್ನೆರಡನೇ ಶತಮಾನದಲ್ಲಿ ಆಗಿ ಹೋಗಿರ್ತಕ್ಕಂತ ಇಂಗಳೇಶ್ವರಕ್ಕೆ ಈಶ್ಯನಾಗಿ ಬಾಗೇವಾಡಿಗೆ ಬಂಟನಾಗಿ ಬಂಟನಾಗಿ ಜಗಕ್ಕೆಲ್ಲ ಜ್ಯೋತಿಯಾಗಿ ವಿಶ್ವಕ್ಕೆ ಗುರುವಾಗಿ ಗುರುವಾಗಿ ಭಕ್ತಿ ಭಕ್ತಿಯೊಳಗ ವಿಶ್ವಗುರು ಬಸವಣ್ಣ ಅವರು ಒಂದು ಮಾತು ಹೇಳಿದರು ಏನ್ ಹೇಳ್ತಾರಪ್ಪ ನುಡಿದರೆ ಮುತ್ತಿನ ಹಾರದಂತೆ ಇರಬೇಕು ಇರಬೇಕು ನುಡಿದರೆ ಸ್ಫಟಿಕದ ಸ್ಥಳಾಖೆಯಂತಿರಬೇಕು ನುಡಿದರೆ ಮಾಣಿಕ್ಯದ ದೀಪ್ತಿ ಅಂತಿರಬೇಕು ಇರಬೇಕು ನುಡಿದರೆ ಲಿಂಗ ಮೆಚ್ಚಿ ಹೌದು ಹೌದು ಎನ್ನಬೇಕು ಹೌದು ಹೌದು ನುಡೆಯೊಳಗಾಗಿ ನಡೆಯದಿದ್ದರೆ ಮೆಚ್ಚನು ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳಿ ಹೇಳಿ ಕೂಡಲ ಸಂಗಮ ದೇವ ಅಂದ್ರೆ ಯಾರು ಯಾರಪ್ಪ ಪರಮಾತ್ಮ ಹೌದು ನಿಮಗೆಲ್ಲರಿಗೂ ಪರಮಾತ್ಮ ಮೆಚ್ಚಬೇಕಾದ್ರ ನೀವ ನುಡ್ದಂಗ ಹೆಂಗ ಹೌದು ನಿಮ್ಮ ಮಾತಾ ಬಾಲ ನಿರ್ತಿರ್ಲಿ ಅಂತ ಹೇಳ್ಯಾರ ಅವ್ರು ಹೇಳ್ಯಾರಪ್ಪ ಹೇಳ ಮಾತ ನಾವ್ ಎರಡು ಮೇಳಿಗೆ ಸೂಚನೆ ಯಾಕ ಕೊಟ್ಟಿದ್ದೇವತ್ ಕೇದ್ರ ಯಾಕೆ ಕೊಟ್ಟಿರಿಪಾ ಇಟ್ಟನಾಳ್ ಅಂತಕ್ಕಂತ ಊರ್ ಹೌದು ಅಮೋಘ ಹೌದು ಕರೆ ದೇವ್ರ ಎಲ್ಲಿ ಇರ್ತಾನಪ್ಪ ದೈವದಲ್ಲಿ ದೇವ್ರ ಇರ್ತಾನ ದೈವದಲ್ಲಿ ದೇವ್ರ ಇರ್ತಾನಪ್ಪ ತಂದ್ರ ಆ ದೇವರ ಮುಂದೆ ನಾವು ಎಂತ ಸೇವಾ ಮಾಡ್ಬೇಕಂತಕ್ಕಂತ ಸೂಚನೆ ಕೊಟ್ಟೆವು ನಾವು ಕೊಟ್ಟಿರಲಪ್ಪ ಹಾಡು ಕಲಾವಿದರಿಗೆ ಸಿಂಗಲ್ ಪಲ್ ಹಾಡ್ಬೇಕಂತಕ್ಕಂತ ಸೂಚನೆ ಕೊಟ್ಟೆವು ಹೌದ ಒಳ್ಳ ಸೇವಾ ಕೊಡ್ಲಿಕ್ ಹತ್ತಿರಿ ಡಬಲ್ ಪಲ್ ಹಾಡಿ ಸಮಯ ಹೆಚ್ಚಿಗೆ ಮಾಡ್ಲಿಕ್ಕೆ ಕಮಿಟಿ ಅವ್ರ ಅಂತಾರ ಸರ್ ಇಷ್ಟ ಮಾಡೋದಿದ್ರೆ ನಾವೇ ಮಾಡಿಸ್ತಿದ್ದೇವ್ರಿ ನಿಮ್ಗ ಕರೆಸಿ ನಿಮ್ಗೆ ಬೆಲೆ ಕೊಡ್ಲಿಲ್ಲ ಅವರ ಅಂತ ಹೇಳಿ ಕಮಿಟಿ ಹಿರಿಯರ್ ಅನ್ಲಿಕ್ಕೂ ಅಂದಾರಪ್ಪ ಅಂದಾರು ಇಲ್ಲಿ ನಾವು ಹೆಚ್ಚಿನ ಪ್ರಮಾಣದಾಗ ಸಿದ್ಧನ ಮಾರ್ಗದವ್ರು ಏನ್ ತಿಳ್ಕೊಳ್ ಅಂದ್ರ ಇಟ್ಟನಾಳ ಗ್ರಾಮದಲ್ಲಿ ಮೊದಲು ಪ್ರಥಮದಾಗ ಸೋಮನಾಥ ಭಗವಂತ ಇದ್ದ ಹೌದು ಕರೆ ಸೊಲ್ಲಾಪುರ ಜಿಲ್ಲಾ ದಕ್ಷಿಣ ಸೊಲ್ಲಾಪುರ ತಾಲೂಕ ಮಂದ್ರೂಪ್ಪ ಗ್ರಾಮದ ಹೌದಾ ತಂದೆ ದುಂಡಪ್ಪ ತಾಯಿ ಗಂಗಮ್ಮನ ಉದಾರದಾಗ ಹುಟ್ಟಿ ಬಂದಿರತಕ್ಕಂತ ವರುಷದ ಚಟ್ಟಿಗೆ ಸಿದ್ಧರ ಸಂಗತ ಪಲ್ಲಕ್ಕಿ ಬೆಟ್ಟಿ ತಗೋತಿರ್ತಕ್ಕಂತ ಹೌದಾ ಮಣಿವಿ ಮುತ್ಯರ ಪಾದ ಹಾಕಿರ್ತಕ್ಕಂತ ಜಾಗ ಇದು ಮನವಿ ಮುತ್ಯಾರನ ಇಲ್ಲಿ ಸ್ಥಾಪನೆಯನ್ನ ಮಾಡಿರ್ತಕ್ಕಾಗೆದು ಇಲ್ಲಿ ಸದ್ಯಕ್ಕೆ ಯಾರದ ನಮ್ಮ ಹತ್ತೂರ ಗ್ರಾಮದ ಹೌದ್ ಹೌದು ಎಲೆಮರಿ ಕಾಯಿ ಹೆಂಗ ದೈವದೊಳಗೆ ಎಂತಿಂತ ಜ್ಞಾನಿಗಳು ಇರ್ತಾರ ಅನ್ನೋದು ತಮಗ ಗುರುತಿರ್ಬೇಕು ಹೌದು ದೈವ ಎಷ್ಟೇ ಶಾಂತಿರ್ತದ ಕರೆ ಒಳ್ಳೊಳ್ಳೆ ಜ್ಞಾನಿಗಳ ಇರ್ತಾರ ಇರ್ತಾರಂತಕ್ಕಂತ ಮತ್ತನ್ನ ನಮ್ಮ ವಿಚಾರದಲ್ಲಿ ಇಟ್ಟುಕೊಂಡು ಹೌದು ಮಾತಿಗೆ ಮಾತ್ ಹೆಂಗಂದ್ರೆ ಮುತ್ತು ಪೋಣಿಸಿದಂಗ ಹೋಗ್ಬೇಕು ಹೌದು ನಮ್ಮ ಹಲಸಂಗಿ ಗ್ರಾಮದ ಮಾಸ್ತರ್ ಅವರು ಏನ್ ಹೇಳ್ತಾರಪ್ಪ ಅವರು ನಮ್ಮ ಹಾಲು ಮತದಲ್ಲಿ ಹಾಲು ಮತದಲ್ಲಿ ಸತ್ಯ ಸಿದ್ಧರಲ್ಲಿ ಬೀರಪ್ಪಗ ಮಗಾದಾನೆ ಹಾಲು ಮತದವ್ರು ಯಾರು ಹೇಳಿಲ್ಲ ಹ ನಮಗ ಸರ್ವತ್ತ ಗೊತ್ತಿಲ್ಲ ಗೊತ್ತಿಲ್ಲ ಸರ್ ಅದನ್ನೇ ಮಾತ್ ಈಗ ಹಿಡೀಬೇಕಾಯ್ತು ಅಂಬಲ್ನೂರ್ ರೇವಣ್ ಸಿದ್ಧ ಮಾಸ್ತರ ಹಾಲು ಮತದಾಗ ಬೀರಪ್ಪಗ ಮಗಾನೇ ಇಲ್ಲತ್ತ ಅತಿರಿ ಹೌದು ಅದೇ ಮಾತ ಸತ್ತಿತ್ತಂದ್ರ ನೀವು ಪುರಾಣದ ಯಾಕೆ ಹೇಳಿದ್ರಿ ಎತ್ತಾರ ಹೌದು ಬುಕ್ಕದ ಹೆಸರಿ ಮುಂದೆ ಎದುರಾಗ್ ಬಂದ್ರಿ ನೀವ ಹಾಲು ಮತ್ತ ಯಾವ್ದೊಂದು ಎತ್ತಾರ್ಥಾನೆ ಅನ್ನತಕ್ಕಂತ ಬುಕ್ಕದ ಹೆಸರು ಹೇಳಿದ್ರಿ ಆ ಬುಕ್ಕ ಬುಕ್ಕನ್ ತೋರಿಸ್ರಿ ಎತ್ತಾರೋ ಹಾ ತೋರ್ಸ್ಬೇಕ್ರಿ ಆದ್ರೆ ನಿಮಗೆ ಸರ್ವತ್ತ ಗುರುತಿರ್ಲಿಲ್ಲ ಅಂದ್ರೆ ಇಲ್ಲಿಗೆ ವಿಷಯ ನಿಂದರ್ಸಬೇಕಿತ್ತು ಪುರಾಣದ ಹೆಸರು ಹೇಳಿರಿ ಅಂದ್ರ ಆ ಪುರಾಣ ತಗೊಂಡು ಬರ್ರಿ ಅಂತೇಳಿ ಮತ್ತೊಂದು ಸವಾಲು ಯಾರು ಮಾಡ್ಲಿಲ್ಲ ನಮ್ಮ ಬಸನಾಳ ಮೇಲಿನ ಮಾಸ್ತರ್ ಮಾಡ್ಲಿಲ್ಲ ಬಸನಾಳ ಮೇಲಿನ ಮಾಸ್ತರ್ ಒಂದ್ ಮಾತ ಅವ್ರಿಗೆ ಹೇಳಿದ್ರು ಏನಂತ ಹೇಳಿದ್ರು ಅಂತ ಕೇಳಿದ್ರ ಅಮ್ಮೋಗ ಸಿದ್ದನ ಮಟ್ಟಮಣ್ಣಿ ಒಳಗ ಅವ್ರ್ ಹೆಂಗ ಕೇಳ್ಯಾರು ಅಮೋಘ ಸಿದ್ದೇಶ್ವರನ ಒಂದು ಮಟ್ಟಮಣ್ಣಿ ಒಳಗ ಹೌದಾ ಎರಡು ಮಂದಿ ಒಂದು ಊರೊಳಗ ಒಂದ್ ಊರ್ ಒಳಗ ಜಾಗದಾಗ ಬೇರೆ ಬೇರೆ ಜಾಗದಲ್ಲಿ ಮಂದಿರ ಅದಾವ್ ಆ ಮಂದಿರದ ಮುಂದೆ ಒಂದು ಬೇವಿನ ಮರ ಅದ ಆ ಬೇವಿನ ಮರದ ಒಂದು ಪವಾಡ ಆಗ್ಯದ ಏನ್ ಪವಾಡನಂತ ಮಾತನ್ನ ಅವ್ರು ಕೇಳಿದ್ರು ಅವ್ರು ಕೇಳ್ದರೆ ಇವ್ರು ಏನ್ ಹೇಳಿದ್ರೆ ಒಂದು ಸಿದ್ಧಾಟಿಕೆ ಪ್ರಕಾರ ಒಂದು ಬುಕ್ಕಿನ ಪ್ರಕಾರ ಅಂತ ಹೇಳಿ ಮಾತ್ ಇವ್ರು ಹೇಳಿದ್ರೆ ಹೌದಾ ಅದರ ಜೊತೆಯಲ್ಲಿ ಒಂದು ಮಾತು ಹೇಳಿದ್ರಿ ಇವ್ರು ಏನ್ರಿ ಅಮೋಘ ಸಿದ್ಧ ಅಮೋಘ ಸಿದ್ಧ ಶಿವನ ಗದ್ಗಿಯ ಮೇಲೆ ಜಗುಲಿಯ ಮೇಲೆ ಅನ್ನತ್ ಹೇಳಿ ಜಗತ್ತ ಶ್ರುತಿ ಪ್ರಮಾಣದ ಹೌದು ಕರೆ ಒಬ್ಬೊಬ್ಬರು ಪುರಾಣಕ್ಕೆ ತಪ್ಪ ಬರ್ದಾರ್ ಆ ತಪ್ಪು ಬರ್ದಿರ್ತಕ್ಕಂತ ವಿಷಯನ್ನ ನೀವು ಒಪ್ಪತೀರಿತ್ ಹೇಳಿ ನಮ್ಮ ಹಲಸಂಗಿ ಮಾಸ್ತರ್ ಕೇಳ್ದಕ್ಕರ ಹೌದಾ ನಮ್ಮ ಬಸನಾಳದ್ ಮಾಸ್ತರ್ ಅಂದ್ರು ಏನ್ರಿಪ್ಪ ಏ ಇಲ್ರಿ ನಮ್ಮ ಮಟ್ಟಮಣ್ಣ ಅವ್ರ ಸಹಿ ಕೊಟ್ಟಾರು ನಂದೇನ್ ಗಂಟಂದ್ರ ಸರ್ ಅದ್ ನೀವು ಮಾತಾಡೋ ಮಾತಲ್ಲ ಹೌದು ಯಾಕತ್ ಕೇಳ್ರಿ ಹನ್ನೆರಡನೇ ಶತಮಾನದಲ್ಲಿ ಶರಣರ ಕಾಲದಾಗೂ ಕೊಂಡಿ ಆಗಿ ಹೋಗ್ಯ ಈಗೂ ಕೊಂಡಿ ಮನ್ಸನ್ಗಳು ಹೌದಾ ನಮಗೇನಾಗಬೇಕಾಗ್ಯದ ಏನ್ರಿ ಸಮುದ್ರದ ನೀರು ಒಬ್ರೇ ಕುಡಿಯಕಾಗುದಿಲ್ಲ ಒಬ್ಬರು ಹೊಟ್ಟೆ ಎಂದು ಹಿಡಿಸೋದಿಲ್ಲ ಹೌದಾ ನಾವು ಪ್ರಥಮದಾಗ ಹ ಭಂಡಾರಕ್ಕ ಧರ್ಮಕ್ಕ ಜಾಡಿಗೆ ತಾಯಿ ತಂದಿಗಿ ಯಾವುದಕ್ಕೂ ಧಕ್ಕೆ ಬರ್ಲಾರದಂತ ಮಾತುಗಳನ್ನ ಸವಿಯೊಳಗ್ ಆಡ್ರಿ ಅಂತ ಹೇಳಿ ಹೌದಾ ಮತ್ತೆ ನೀವು ಅದಕ್ಕೆ ನಾ ನಮ್ ಹಿರಿಯರ್ ಅಂದ್ರ ಸಿಎಂ ಒಪ್ಪ ನಾಯಕ್ ಒಪ್ಪಕ್ಕ ನಮ್ಮ ಗಂಟೆ ಹೋಗ್ತೈತಿ ಹಿಂಗ ಅನ್ನಬ್ಯಾಡ್ರಿ ಯಾಕಂದ್ರ ನೀವು ಸರಳ ಒಪ್ಪಬೇಕಾಗ್ತದ ಈಗ ಮತ್ ನೀವ್ ಒಪ್ತೀನಿ ಅಂದಂಗ ಮಾತಾಡಿದ್ರಿ ಅಲ್ರಿ ಹೌದಾ ಹಂಗ ಮಾತಾಡ್ಬ್ಯಾಡ್ರಿ ಜಗತ್ ಹೆಂಗ್ ಹೊಂಟದ ಹಂಗ ಜಗತ್ತಿನ ಬೆನ್ನತ್ರಿ ಇದು ಹಾಲು ಮತದ ಸತ್ಯ ಸಿದ್ಧರ ಸಿದ್ಧಾಟಿಕೆ ಅಂದ್ರ ಕರೆ ಕರೆ ಬೂದಿ ಮುಚ್ಚಿದ ಬೆಂಕಿ ಅದ ಹೌದು ಹೌದಿಪ್ಪ ನಮಗೆ ಎಷ್ಟು ಜಲ ಬೇಕಾಗ್ಯದ ಅಟ್ ಕಾಸ್ಕೊಂಡ್ ಕಡೆಕ್ ಆಗಬೇಕು ಬಿಡ ಆ ಜಲದೊಳಗೆ ನಾವ್ ಹೋಗಿ ಬೀಳ್ತೀನಿ ಅಂದ್ರ ಸುಡ್ಲಾರ್ದ ಬಿಡುದಿಲ್ಲ ನಿಮಗೆ ಎರಡು ಮಂದಿಗೆ ವಿನಂತಿ ಅದ ಈ ಮಾಸ್ತರ್ ಮತ್ತೊಂದು ಪ್ರಶ್ನೆ ಕೇಳಲಾರ್ದ ಮುಂದೇನ್ ಮಾಡ್ಯಾರಪ್ಪ ಪಾತ್ರ ನೀವು ಹೇಳಿರ್ತಕ್ಕಂಥ ಪುರಾಣ ಅಟ್ಟೆ ತಂದು ತೋರಿಸ್ರಿ ಅಂದಾರ ಸರ್ ನೀವು ಹೇಳಿರ್ತಕ್ಕಂಥ ಪುರಾಣ ಒಂದು ನೀವು ತಂದು ತೋರಿಸ್ರಿ ಅದ್ರೊಳಗೆ ವಿಷಯ ಅದಿತ್ತಂದ್ರ ತಂದ ಬಿಡ್ರಿ ನಿಮಗಾಯ್ತು ಯಾನ್ನ ಒಪ್ಪತಿ ಓದ್ತೀರಿ ನೋಡ್ರಿ ಕೆಟ್ಟದ್ದು ಬಿಟ್ಟು ಒಳ್ಳೆದನ್ನ ಹಿಡಿದು ಹಾಡ್ರಿ ಸತ್ಯ ಶರಣರ ಮೇಲೆ ಅಂತೇಳಿ ಮಾತ್ಮಾರಿ ಹೇಳ್ಯಾರ ಹಾಡ್ರಿ ಸತ್ಯ ಸಿದ್ಧರ ಮೇಲೆ ಅಂತ ಹೇಳ್ಯಾರ ನಾ ಒಪ್ತೀನಿ ಅಂತೇಳಿ ಎಲ್ಲದಕ್ಕೂ ಮಾತು ಕೊಡ್ಲಿಕ್ಕೆ ಹೋಗ್ಬೇಡ್ರಿ ಸರ್ ಇದು ಎರಡು ಮಂದಿಗೆ ವಿನಂತಿ ಅದ ಬೇಗನೆ ಬಂದು ಹಲಸಂಗಿ ಇತ್ತು ಈಗ ಸೇವಾ ಪ್ರಾರಂಭಗೊಳಿಸ್ಬೇಕು ಒಳ್ಳೆಯ ನೀತಿಯ ಹಾಡುಗಳನ್ನು ಎರಡು ಮಂದಿ ಸಹೋದರರು ಹಾಡ್ಲಿಕ್ಕೆ ಹತ್ತಾರ ಹೌದು ಹೆಣ್ಣಾಗಿ ಹುಟ್ಟಿದ ತಂಗಿ ಅಂತಕ್ಕಂಥ ಚಲನ ನಮ್ಮ ಸಂಕನಾಳದ ಗುರುಲಿಂಗ್ ಸರ್ ಬರೆದಿರ್ತಕ್ಕಂಥ ಹಾಡನ್ನು ಒಳ್ಳೆ ರೀತಿ ಒಳಗೆ ಹಾಡಿ ಹೆಣ್ಣು ಮಕ್ಕಳಿಗೆ ನೀತಿ ಮಾತುಗಳನ್ನು ಹೇಳಿರ್ತಕ್ಕಂಥ ನಮ್ಮ ಬಸನಾಳ ತಂಗಿಗೆ ಒಂದು ಜೋರಾದ ಚಪ್ಪಾಳೆ ಎಲ್ಲ ದೈವದವ್ರು ಕೊಡಬೇಕು ಸಿ ಎಂ ಸಿದ್ದರಾಮಯ್ಯ ಸಾಹೇಬರು ಆ ನಮ್ಮ ಸರ್ಕಾರಕ್ಕ ಮುಖ್ಯಮಂತ್ರಿಗಳಾದ ನಂತರ ಮೊದಲೇ ಅವರು ಸೂಚನೆಗಳನ್ನು ಘೋಷಣೆ ಕೊಟ್ಟಿದ್ರು ಶಕ್ತಿ ಯೋಜನೆ ಒಳಗೆ ಘೋಷಣೆ ಮಾಡಿದ ಪ್ರಕಾರ ಹೆಣ್ಣು ಮಕ್ಕಳಿಗೆ ಗ್ರಹಲಕ್ಷ್ಮಿರಂತೇಳಿ ತಿಂಗಳ ಎರಡು ಸಾವಿರ ರೂಪಾಯಿ ಹಣ ಬಿಡ್ಲಿಕ್ಕೆ ಕರ್ನಾಟಕ ಎಲ್ಲಿ ಮಹಾರಾಷ್ಟ್ರ ಅಲ್ಲ ಬ್ಯಾರೆ ಕಡೆ ಅಲ್ಲ ಸುವರ್ಣ ಕರ್ನಾಟಕದೊಳಗೆ ಹೆಣ್ಣು ಮಕ್ಕಳು ನಿಮ್ದು ಒಂದು ಗುರುತು ತೋರಿಸಿ ತಿರುಗಾಡ್ರಿ ಅಂತೇಳಿ ಬಸ್ ಫ್ರೀ ಮಾಡಿದ್ರು ಅದೇ ಒಳ್ಳೆ ಚಾಲೆನ್ ನಮ್ಮ ಹಲಸಂಗಿ ತಂಗಿಯವರು ಕೂಡ ಹಾಡಿ ಹೆಣ್ಮಗಳ ಟೂರಿಗೆ ಅಂದ್ರೆ ಪ್ರವಾಸಕ್ಕೆ ಹೋದಳು ಗಂಡ ಮಗ ಬಾರಿಗೆ ತಂಗಿ ಹೆಂಗಾಗ್ಯದ ಕಾಲತ್ ಕೇಳಿದ್ರ ಹೆಣ್ಣು ಮಕ್ಕಳು ಎಲ್ಲಿ ಹೊಂಟಾರ ಎಲ್ರಿಪಾ ಪಾರ್ಲರ್ ಬಂದವ್ ಹೌದ ಪಾರ್ಲರ್ಕ್ ಹೋಗಿ ಹೆಣ್ಮಕ್ಳದ್ ಏನ್ ಆಗ್ಲಿಕ್ಕೆ ಹತ್ತದ ಏನಾಗ್ಯಪ್ಪ ಕತ್ತಿ ಹೋಗಿ ಕುದುರೆ ಆತತ್ತ ಕತ್ತಿ ಹೋಗಿ ಕುದು್ರಿ ಪಾರ್ಲರ್ದಾಗ ಹೋಗಿ ಹೊರಗೆ ಬಂದ್ರ ಹೋಗು ಮುಂದೆ ಕತ್ತಿತ್ತಂದ್ರ ಹೊಳ್ಳಿ ಬರು ಮುಂದ ಕುದು ಬರ್ತೈತ ಹೆಣ್ಣು ಮಕ್ಕಳ ಹೆಂಗ ಆಗ್ಯದ ಕುದುರೆ ಹೋಗಿ ಕತ್ತ ಹೆಂಗ್ಯದ ಹೆಂಗಾಗ್ಯದಪ್ಪ ಹೋಗು ಮುಂದೆ ಇಲಿಯಾಗಿ ಹೋಗ್ತಾವಿ ಬರ್ತಾವ್ ಮುಂದೆ ಹುಲಿಯಾಗಿ ಬರ್ತಾವ ಇದೆಲ್ಲಿ ಎಲ್ಲರಿಗೂ ಗೊತ್ತಿದ್ ವಿಷಯ ಅದಕ್ಕರೆ ಹೌದಾ ಯಾವಾಗೋಡ್ರಿ ನಾವ್ ಏನ್ ಹೇಳಲಿಕ್ಕೆ ಬಂದೀವಿ ಇಲ್ಲಿ ಅವ್ರನ್ನೊಂದು ಒಳ್ಳೆಯ ಸನ್ಮಾರ್ಗದ ದಾರಿಯನ್ನ ತೋರಿಸೋದಕ್ ಬಂದಿವು ಒಳ್ಳೆ ಮಾತುಗಳನ್ನ ಹೇಳಲಿಕ್ಕೆತ್ತಿರಿ ಒಳ್ಳೆ ಹಾಡುಗಳನ್ನು ಹಾಡ್ಲಿಕ್ಕಿರಿ ಕೆಟ್ಟದ್ದನ್ನ ದೂರ ಬಿಡ್ರಿ ಒಳ್ಳೆದನ್ನ ಸಮೀಪ ತಗೊಂಡು ಇನ್ನೂ ಸಮಯ ಕಡಿಮೆ ಉಳ್ದಾರೆ ಈ ಪಾಳ್ಯಿಂದ ದೈವದವ್ರ ಹೆಂಗ ಶಾಂತತೆ ಕಾಪಾಡ್ಯಾರ ಹೌದಾ ಹಂಗ ನೀವು ಸಿಂಗಲ್ ಪಲ್ ಹಾಡಿ ಮಾರ್ಗ ಸಣ್ಣ ಹಾಡಿ ಸುಂದರ್ ಚಾಲ್ ಹಾಡಿ ಪಾಳಿ ಹಲಸಂಗಿಯವ್ರ್ ಕೊಡ್ಬೇಕು ಆ ಪ್ರಶ್ನೆದ ಉತ್ತರ ಹಲಸಂಗಿ ಸರ್ ನೀವು ಪುರಾಣದ ಹೆಸರು ಹೇಳಿರಿ ಆ ಪುರಾಣದೊಳಗ ವಿಷಯ ಇತ್ತರ ಯಾರಪ್ಪ ನಂಜಿಗೆ ತಂದು ತೋರಿಸಿ ಬಿಡ್ರಿ ಹೌದ್ರಿ ನೀವು ತೋರಿಸ್ರಿ ನೀವು ಅಮೋಘ ಸಿದ್ಧನ ಮಟಮಣಿಯಲ್ಲಿ ಎಂದ್ರ ಸರ್ ಅವ್ರು ನಿಮಗೂ ನೆನಪಿರ್ಬೇಕ್ರಿ ಮಾತ ಹೌದು ಹಾಲು ಮತದಲ್ಲಿ ಅತ್ ಅವ್ರ ಅಂದಿಲ್ಲ ಇದ್ ನೆನಪಿರ್ಬೇಕ್ರಿ ಅಮೋಘ ಸಿದ್ದನ ಒಳಗ ಎರಡು ಮಂದಿ ಸಿದ್ಧಿ ಪುರುಷರು ಪವಾಡ ಪುರುಷರು ಒಂದೇ ಊರಿನಲ್ಲಿ ಅವ್ರ ಆಗ್ಯಾರ ಐಕ್ಯಾಗಿರ್ತಕ್ಕಂಥ ದೇವಸ್ಥಾನದ ಮುಂದೆ ಬೇವಿನ ಮರ ಅದ ಆ ಬೇವಿನ ಮರದಾಗ ಒಂದು ಪವಾಡ ಆಗ್ಯದ ಅವ್ರ ಕೇಳ್ಯಾರ ಅವ್ರು ಹಾಲು ಮತದಲ್ಲೇ ಅಂತೇಳಿ ಒಪ್ಪಿಕೊಂಡರೂ ಕೂಡ ನಾವ್ ಒಪ್ಲಿಕ್ಕೆ ಲಾಕ ನನ್ನ ಕಿವಿ ನನಗೆ ಸುಳ್ಳು ಹೇಳುದಿಲ್ಲ ತಾನು ಮಾಡಿದ್ದ ಕರ್ಮಕ್ಕೆ ತಾನೇ ಯೋಗಿ ಆಗಬೇಕು ತಾನೇ ಭೋಗಿ ಆಗ್ಬೇಕು ತಾನೇ ತ್ಯಾಗಿ ಆಗ್ಬೇಕ ತಾಯಿ ತಂದೆ ಕಣ್ಣಾಗ ಮಣ್ಣು ಹೊಡೆದಿರ್ಬಹುದು ದೈವದ ಕಣ್ಣಾಗ ಮಣ್ಣು ಹೊಡೆದಿರ್ಬಹುದು ಸೂರ್ಯ ಚಂದ್ರಮ್ಮನ ಕಣ್ಣಾಗ ಮಣ್ಣು ಹೊಡೆದು ಯಾವ ಅಪ್ಪನ ಆಗೋದಿಲ್ಲ ಹೌದು ಹಂಗ ನಿಮ್ಮ ಮಠಮನೆಗೆ ಹಚ್ಚಿ ಕೇಳ್ಯಾರ ನಿಮ್ಮ ಮನೆಗೆ ಹಚ್ಚಿ ಏನು ಸಿಕ್ಕಿತ್ತು ಉತ್ತರ ಅಂದ್ರೆ ಕೊಡ್ರಿ ಮನೆಗೆ ಹಚ್ಚಿ ಸಿಕ್ಕಿಲಾಗಿತ್ತಾರ ಕೊಡ್ಬೇಡ್ರಿ ಅವ್ರಿಗೆ ಹೊಳಿ ಕೇಳುನು ಅವ್ರು ಏನು ಕೇಳ್ಯಾರಪ್ಪ ಕೇದ್ರ ನೀವು ಮಲ್ಲಪ್ಪ ಹೋಗಪ್ಪ ಅಂತಕ್ಕಂಥವ್ರು ವಿಜಯಪುರ ಜಿಲ್ಲಾ ಚಡ್ಚನ ತಾಲೂಕ ಲಮಾನಟ್ಟಿ ಮಗಲಿಗೆ ಜಗಜನಿಗೆ ಊರಾಗ ಸದ್ಯಕ್ಕೆ ಬೇವಿ ನಿಮಿರ ಕೈ ಹೋಗಿ ಸಿಹಿ ಆಗ್ಯದಂತಕ್ಕಂತ ಮಾತು ನೀವು ಹೇಳಿರಿ ಮಲ್ಲಪ್ಪ ಯೋಗಪ್ಪ ಜಗಜನಿಗೆ ಊರ ಆ ಬೇವಿನ ಮರ ಅಲ್ಲಿ ಅವ್ರ ಐಕ್ಯ ಆಗ್ಯಾರ ಐಕ್ಯ ಆಗಿ ಅಲ್ಲಿ ಬೇವಿನ ಮರ ಕೈ ಹೋಗಿ ಸಿಹಿ ಆಗ್ಯದ ಸರ್ ಅಂದಿರಿ ನಿಮ್ಮ ಮನಸ್ಸಿಗೆ ಖಾತ್ರಿ ಇತ್ತಂದ್ರ ಉತ್ತರ ಹೇಳಬೇಕು ಇವು ಸಾಮಾನ್ಯ ಮಾತಲ್ಲ ಯಾರಾದ್ರೂ ಜಿಗಜಾನಿಗ್ ಹೋಗಿ ನೋಡಿದ್ರಂದ್ರ ಗತಿ ಅಂದ್ರ ಸರ್ ಆಗಿದೆ ಆಗಿಲ್ಲ ಆಗಿತ್ತ ಪವಾಡಂದ್ರ ಬರುದಿಲ್ಲ ಬರ್ಲಿಲ್ಲ ಅಂದ್ರೆ ಕೇಳಿದವ್ರು ಹೇಳ್ತಾರು ನಿಮ್ಮದಕ್ಕೆ ಅವರು ಅವ್ರು ಬರ್ಲಿಲ್ಲ ಅಂದ್ರೆ ನೀವು ಹೇಳ್ತೀರಿ ಒಂದ್ ವೇಳೆ ಜಿಗಜಾನಿಗೆ ಒಳಗೆ ಆಗದಿದ್ರೆ ಇಟ್ನಾಳ್ ಊರಾಗ ನೀವು ಸುಳ್ಳು ಆಯ್ತಲ್ಲ ಸುಳ್ಳು ಹೇಳಿ ಓದಿರ್ತಕ್ಕಂಥ ಅದಕ್ಕೆ ಹಿರಿಯರು ಹೇಳ್ಯಾರ ಪಾಪದಿಂದ ಗಳಿಸಿರ್ತಕ್ಕಂಥ ಹಣ ಪ್ರಾಯಸ್ಥತಿ ಅಲ್ಲದೆ ಸತ್ಪಾತ್ರಕ್ಕೆ ಸಲ್ಲದಂತ ಹೇಳ್ಯಾರ ಅವ್ರು ನಾವು ಪಾಪದಿಂದ ಏನಾರ ಬೀರು ಬೀರುವನ್ನ ಏನು ಅದು ಮತ್ತೆ ಪ್ರಾಯಸ್ಥಕ್ಕೆ ಹೋಗೋದ ಸತ್ಪಾತ್ರಕ್ಕೆ ಬರುದಿಲ್ಲ ಹೌದಾ ನಾಯಿ ಮಲಿಯೊಳಗಿನ ಹಾಲ ನಾಯಿ ಮಕ್ಕಳಿಗೆ ಅಟ್ಟರೆ ಎಂದು ಪಂಚಾಮೃತಕ್ಕೆ ಸಲ್ಲುದಲ್ಲ ಪಂಚಮ ಗಿಟ್ಟ ತಿಳಿದದ ನನಗಟ್ಟ ಆಧಾರ ಸಿಕ್ಕದ ಅದು ಹಂಗೆ ಹೇಳಿ ಅದು ಹಂಗೇಳಿನಿ ಇದು ಅವ್ರು ಬಿಟ್ಟು ನಿರ್ಧಾರ ನಿಮ್ಮ ನಿರ್ಣಯ ನನಗೆ ಇಟ್ಟೆ ಫೈನಲ್ ಉತ್ತರ ಸರ ಇಷ್ಟ ಸಿಕ್ಕದ ಸೊಲ್ಲಾಪುರ ಜಿಲ್ಲಾ ನದಿ ದಂಡಿಗೆ ಸಿದ್ದಾಪುರ ಜಿಗ್ಜಾಣಿ ಅಂತ ಹೇಳಿರಿ ಇರ್ಲಿ ಎರಡು ಅನ್ಸರಂತಿ ಮಾಡಿರಿ ಕಲಾವಿದ್ರ ಏನ್ ಒಪ್ತಾರ ನೋಡ್ಕೊಳ್ಳುನು ಕಲಾವಿದ್ರು ಒಪ್ಪಿದ ನಂತರ ಅದ ತೀರ್ಪದಕರೆ ನೀವು ಆಡಿರತಕ್ಕ ಮಾತಿನಲ್ಲಿ ಜಜ್ಮೆಂಟ್ ಸಿಎಂ ಕೊಟ್ಟನ ನಾನ್ ಒಪ್ಪುದು ಯಾವ್ದ್ ದೊಡ್ಡ ಮಾತಂದಿರಿ ಒಂದ ವಿನಂತಿ ಅದ ಯಾಕಂದ್ರ ನಾವು ಎಟ್ಟ ಭಗವಂತ ಕೊಟ್ಟ ಅಟ್ಟೆ ಹೇಳ್ಬೇಕಾಗ್ಯದ ನಾವು ಒಂದು ವಿಶೇಷ ಹೇಳಿದಾರೆ ಸರ್ ನೀವು ಕೆಟ್ಟದನ್ನ ಅಲ್ಲೇ ಬಿಟ್ಟು ಒಳ್ಳೇದೇ ಸ್ವೀಕಾರ ಕರೆಕ್ಟ್ ಒಳ್ಳೇದೇ ಸ್ವೀಕಾರ ಮಾಡ್ತೇವೆ ನಾವು ದೈವ ವಿಚಾರ ಮಾಡ್ತದ ಹ ಶ್ರೀಪಾಲನ ಊಟಕ್ಕೆ ಕೂತೇವ್ ಒಂದ್ ರೂಪಾಯಿ ಬಂದದ್ರು ರೊಟ್ಟಿ ಹೊತ್ತದ ಅದನ್ನ ನಾವು ತಿನ್ನೋದಿಲ್ಲ ಚಲೋ ತಿಂತೇವ್ ಕೆಟ್ಟದ್ ಬಿಡ್ತೇವ್ ಈ ಸತ್ಸಂಗದ ಸೇವಾ ಮಾಡಿ ಹನ್ನೆರಡು ಊರದ ಊಟ ನಾವು ಕೆಟ್ಟದ್ ಬಿಟ್ಟು ಚಲೋ ಊಟ ಮಾಡಕ್ ನಮಗೇನಾಗ್ತದ ಇಲ್ಲ ಓಕೆ ಕೆಟ್ಟದ ಬಿಟ್ಟು ಒಳ್ಳೇದನ್ನೇ ಸ್ವೀಕಾರ ಮಾಡ್ತೇವ ಇಲ್ಲರಿ ಸಾಮಾನ್ಯ ಪವಾಡ ಆಗಿಲ್ಲ ಜಗತ್ತದೊಳಗ ಸಿದ್ರು ಸಾಮಾನ್ಯ ಪವಾಡ ಆಗಿಲ್ಲ ಇಲ್ಲಿ ಯಾಕೆ ತಪ್ಪು ಮಾತಾಡಬಾರ್ದಂತೀವ್ ರೇವಣ್ ಸಿದ್ಧ ಮಾಸ್ತಾರದ ಕೇಳಿದ್ರ ಏಳು ವರ್ಷ ಪರ್ಯಂತ ಇದೇ ಸಾಲಿ ಒಳಗ ವೃತ್ತಿಯಲ್ಲಿ ಶಿಕ್ಷಕರ ಕೆಲಸ ಮಾಡಿದ್ರು ಕೂಡ ಈ ಭಗವಂತನ ಮಂದಿರ ಆಗ್ಬೇಕತ್ತ ತಮ್ಮ ಪ್ರ ಶ್ರಮವನ್ನೇ ಸಲ್ಲಿಸಾರ ಇಲ್ಲಿ ಮುಂದೆ ನಾವು ಸುಳ್ಳು ಮಾತಾಡಬಾರ್ದು ಮುಘ ಕೋಟದಿಂದ ಅವ್ರು ಎತ್ತಿನ ಮನಿಯವ್ರು ಇಟ್ನಾಳ ಗ್ರಾಮದ ಎಲ್ಲಾ ಗುರು ಹಿರಿಯರು ಕೂತ್ ಕೇಳಲಿಕ್ಕೆ ಹತ್ತಾರಂದ್ರ ನಾವು ಜಾನ್ರಲ್ಲ ನಾವು ಸಣ್ಣವ್ರು ಇದ್ದೇವು ನಾವು ದೊಡ್ಡ ಇದ್ದು ಕರೆ ನಮಗ್ ಶಾನಾರ ಅಂತೇಳಿ ಮ್ಯಾಲ ತೊಟ್ಟಿಲ್ದ ಕುಣಿಸ್ಯಾರ ಅಂದ್ರೆ ನಾವು ತೊಟ್ಟಿಲಕ್ಕೆ ಧಕ್ಕೆ ಬರ್ಲಾರ್ದಂಗೆ ಇವತ್ತಿನ ದಿವಸ ಕಾರ್ಯ ಮಾಡು ಅಂತಕ್ಕಂಥ ಮಾತನ್ನು ಹೇಳಿ ನೀವು ಉತ್ತರ ಕೊಟ್ಟಿರೀ ಗಡ ಏನು ಒಪ್ಪತ್ತಾರ ನೋಡ್ಕೊಂಡು ಮುಂದಿನ ಪಾಳಿಯಲ್ಲಿ ತೀರ್ಪು ಕೊಡ್ತೀವಿ ಹಲಸಂಗಿ ಅವ್ರು ಬೇಗನೆ ಬಂದು ನಿಮ್ಮ ಸೇವಾ ಸಲ್ಲಿಸ್ಬೇಕ್ರಿ ಸರ್ ನಿಮ್ಮ ನಾಲಿಗೆ ಮೇಲಿಂದ ಏನು ಹೆಸರು ದಾಡಿಸಿರಿ ಪುರಾಣದ ಆ ಹೆಸರು ಪುರಾಣ ಮಾತ್ರ ಸ್ಟೇಜಿಗೆ ಬಂದೇ ಬರಬೇಕು ಹೌದು ಹ ಯಾಕಂದ್ರ ನಮಗ ನೀವು ಅದನ್ನ ತರ್ಲಿಲ್ಲ ಅಂದ್ರ ನೀವ್ ಹೇಳದಿದ್ರ ನಮಗ್ ಅಂತ ಹೇಳಿದ್ರೆ ಸಂತೋಷ ಇತ್ತು ಹೌದು ಒಂದು ಪುರಾಣದ ಹೆಸರು ಹೇಳಿರಿ ನೀವ ಆ ಪುರಾಣ ತರದಿದ್ರ ಕಮಿಟಿ ನಿರ್ಣಾಯಕರಿಗೆ ತೊಂದರೆ ಕೊನೆಗೆ ಗುಡಿ ಕಮಿಟಿ ಅವರಿಂದ ಬರ್ತಾರ ಹೌದ್ ಯಾಕೆ ಬರ್ತೈತಿ ಕೇಳ್ರಿ ನಾವ್ ಇದನ್ನ ಅಂತ ಸಹಜವಾಗಿ ಹೇಳ್ತಾರ ಅವ್ರು ನೀವೇನ್ ಮಾಡಿ ಹೋಗ್ತಿರ್ಲಿ ಇದನ್ನ ನಾವ್ ಸಹಜ ಮಾಡ್ತಿದ್ದೇವ್ ನಿಮಗ್ ಯಾಕೆ ಕರ್ಸೀವ್ ಅಂದ್ರ ಮಂದಿ ಮೇಲೆ ಜಜ್ಮೆಂಟ್ ಕೂಡ ಕರ್ಸಿವ್ ಅಂತ ಹೇಳ್ತಾರ ನಿಮ್ಮ ಬಾಯ್ಲಿ ಪುರಾಣದ ಹೆಸರು ಹೇಳಿರಿ ಆ ಪುರಾಣ ಒಂದು ಜರ ಚೇಜಿಗೆ ತಂದ್ರೆ ಅಂದ್ರ ಬೀರ್ ದೇವ್ರ ಮಗ ಬಲ್ಲಾಳ್ ಅಂತಕ್ಕಂಥ ವಿಷಯ ಅದ್ರೊಳಗೆ ಇತ್ತಂದ್ರೆ ದೈವಕ್ಕೆ ನಾವು ತೋರಿಸ್ಬಿಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿ ಈಚೆ ಕಡೆ ಸರ್ ನೀವು ತಪ್ಪು ಒಪ್ಲಿಕ್ಕೆ ಹೋಗ್ಬೇಡ್ರ ಸರ್ ಅಂತೇಳಿ ಈಚೆಗಡೆ ಸರ್ ಹೇಳಿವು ಏನೋ ನನ್ನ ಎರಡು ಮಾತಿನಲ್ಲಿ ಎರಡು ಸತ್ಸಂಗ್ರಾಯ್ತು ಗುರು ಹಿರಿಯರಿಗೆ ಭಾರ ಆದರು ಕೂಡ ಏನೋ ನಿಮ್ಮ ಮಗ ತಪ್ಪು ಮಾಡ್ಯಾನಂತ ತಿಳ್ಕೊಂಡು ನಿಮ್ ಉಡಿಯೊಳಗ್ ಹಾಕೊಂಡು ಎರಡು ಮಾತಿಗೆ ಗುರಾಮ್ ಐತ್ರಿ ಸದ್ಯಕ್ಕೆ ಚಾಲ ಪದ್ಯ ಮಾರ್ಗ ಹಾಡಿ ನಮ್ಮ ಕಲಾವಿದ್ರಿಗೆ ಪಾಳೆ ಕೊಡ್ರಿ ಹಸನ್ ಮಾಡೋಣ್ರಿ ಇಲ್ಲಿಗೆ ಮತ್ತೊಂದು ಸವಾಲ್ ಮಾಡಿಲ್ಲರವ್ರ ಇವ್ರ ಸಿದ್ರ ಐಕ್ ಆಗಿರ್ತಕ್ಕಂತ ಸವಾಲ್ ಇವ್ರಿಗೆ ಕೇಳ್ಯಾರ ಎಲ್ಲಿ ತಾಲೂಕ ಎಲ್ಲಿ ಜಿಲ್ಲಾ ಕೇಳ್ಯಾರ ತಾಲ್ಲೂಕು ತಾಲೂಕು ಜಿಲ್ಲಾ ಅಂದ್ರ ಏನಾಗ್ಯದ್ರಿ ಇಂಟರ್ನೆಟ್ ಎಷ್ಟು ಫಾಸ್ಟ್ ಅದ ಒಂದ್ ಚಲಾ ನಮ್ಮ ಹುಡುಗರು ಮರವಿಗೆ ಬಿದ್ದಾರ ಮರಿವಿಗೆ ಬೀಳ್ಬೇಡ್ರಿ ಇಂಟರ್ನೆಟ್ ಬಹಳ ಫಾಸ್ಟ್ ಐತಿ ಹಿಂದಿನ ಹಿರಿಯರಿಗೆ ಇವತ್ತಿನ ಯುವಕರಿಗೆ ಬಹಳ ಫರ್ಕ ಐತಿ ಈಗ ಚಡ್ಚಣ ಬಿಜಾಪುರ ಸೊಲ್ಲಾಪುರ ಹಿಂದಿನವ್ರಿಗೆ ಎಷ್ಟೋ ದೂರ ಇತ್ತದ ಈಗ ಆಗೈತ್ರಿ ಸರ ಇಲ್ಲಿ ಅವರು ಅಲ್ಲಿ ಪರಿಚಯ ಅಲ್ಲಿ ಅವರು ಇಲ್ಲಿ ಪರಿಚಯದವರು ಎಲ್ಲೆರೇ ಗದ್ದಲಕ್ಕೆ ಬಿಳಬೇಡ್ರಿ ಯಾನ